ಬನ್ನಿ ಸ್ನೇಹಿತರೆ, ನಾವೀಗ ಸ್ಲೀವ್ಸ್ ವರ್ಕ್ ಮಾಡಿರೋದು ಹೇಗೆ ಮಾಡಿದ್ದಾರೆ ಅಂತೇಳಿ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಇದು red and pink combination blouse piece, ಅದಕ್ಕೆ ವರ್ಕ್ ಮಾಡಿದ್ದಾರೆ. ಸ್ಲೀವ್ಸ್ ವರ್ಕು ನೋಡಿ ಈ ರೀತಿ ಮಾಡಿದ್ದಾರೆ. ಕೆಳಗಡೆ ಟ್ಯಾಸಲನ್ನು ಎಳೆ ಬಿಟ್ಟಿದ್ದಾರೆ. ಮಧ್ಯ ಅದರ ಮೇಲೆ ಗೋಲ್ಡ್ ಮಣಿಯನ್ನು ಹಾಕ್ಬಿಟ್ಟು, ಅದರ ಮೇಲೆ ಮಧ್ಯದಲ್ಲಿ ಗ್ಲಾಸ್ ಲೇಸನ್ನು ಹಾಕ್ಬಿಟ್ಟು, ಹಾಗೆ ಗೋಲ್ಡು ಎಲ್ಲ ಹಾಕ್ಬಿಟ್ಟು ಟ್ರಯಾಂಗಲ್ ಶೇಪಲ್ಲಿ ಒಂದು ಡಿಸೈನ್ ಮಾಡಿದ್ದಾರೆ. ಮತ್ತು ಆಮೇಲೆ ಜಿಗ್ಜಾಗ್ ಟೈಪಲ್ಲಿ ಡಿಸೈನ್ ಮಾಡಿಬಿಟ್ಟು ಮಧ್ಯದಲ್ಲಿ ಫ್ಲವರ್ ಥರ ಗೋಲ್ಡ್ ಮಣಿಯಲ್ಲಿ ಹಾಕ್ಬಿಟ್ಟು ಅಲ್ಲಲ್ಲಿ ಮಧ್ಯದಲ್ಲಿ ಒಂದೊಂದು ಕುಂದನಗಳನ್ನು ಅಟ್ಯಾಚ್ ಮಾಡಿದ್ದಾರೆ ಸ್ನೇಹಿತರೆ. ಎರಡು ಸ್ಟೆಪ್ ಹಾಗೆ ಮಾಡಿ ಮೂರನೇ ಸ್ಟೆಪ್ಪು ಸಹ ಅದೇ ರೀತಿ ಮಾಡಿದ್ದಾರೆ. ನಾಲ್ಕನೇ ಸ್ಟೆಪ್ ಸಹ ಅದೇ ರೀತಿ ಮಾಡಿ ಫುಲ್ಲು ಸ್ಲೀವ್ಸು ಮಾಡಿ ಇದು ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಹೇಗಿದೆ ಅಂತ ತುಂಬ ನೀಟಾಗಿ ಮಾಡಿದ್ದಾರೆ ಸ್ನೇಹಿತರೆ. ಇದು ಚಿತ್ರದುರ್ಗದಲ್ಲಿ ಮಾಡಿರೋದು ವರ್ಕು. ನಾನು ಈ ವಿಡಿಯೋ ನೋಡ್ತಿರೋರು ನನ್ನ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಬಟನ್ ಒತ್ತಿ, ನೋಟಿಫಿಕೇಷನ್ ಬರುತ್ತೆ ನಿಮಗೆ. ನನ್ನ ವೀಡಿಯೋ ಯಾವಾಗಲೂ ನೋಡ್ತಾ ಇರ್ಬೋದು ಸ್ನೇಹಿತರೆ. ನನ್ನ ವೀಡಿಯೋ ಒಂದಲ್ಲ ಒಂದು ಸಲ ಎಲ್ಲ ಎರಡು ಸರಿ ನೋಡಿ ಸ್ನೇಹಿತರೆ, ಆಗಲೇ ಅರ್ಥ ಆಗೋದು. ಮತ್ತು ಆಮೇಲೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ಮುಂದೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನು ಹಾಕ್ತಾ ಹೋಗ್ತಾ ಇರ್ತೀನಿ. ನಿಮ್ಮಿಂದ ಒಳ್ಳೆಯ ನನಗೆ ರೆಸ್ಪಾನ್ಸ್ ಸಿಗುತ್ತೆ ಅಂತ ನಾನು ನಂಬಿ ನಿಮಗೆ ಈ ವಿಡಿಯೋನ ಯೂಟ್ಯೂಬಲ್ಲಿ ಮತ್ತು ಆಮೇಲೆ ಫೇಸ್ಬುಕ್ ಪೇಜಲ್ಲೂ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಜೈ ಹಿಂದ್. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಬಾಯ್.